ನಮಸ್ಕಾರ, ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಕರಡಿ ನಾನು ಯಾವತ್ತೂ ವಿಡಿಯೋ ಮಾಡ್ತಾನೆ ಇದ್ದೆ. ಯಾರೋ ಒಬ್ರು ಅಂದಿದ್ರು, ಮನೇಲಿ ಕೂತ್ಕೊಂಡು ವಿಡಿಯೋ ಮಾಡ್ದಲ್ಲ ಹೋಗಪ್ಪ ಕ್ಯಾಂಪ್ಗೆ ಅಂತ. ಸೊ ಇವತ್ತು ಕ್ಯಾಂಪಿಗೆ ಬಂದಿದ್ದೀನಿ. ಇವತ್ತು ಅಲ್ಲಿ ನೀವು ನೋಡ್ತಾ ಇದ್ದೀರಾ ಕರಡಿ ಈ ಮಲೆನಾಡ ಭಾಗದಲ್ಲಿ ಹೆವಿ ಹೈಪ್ ಕ್ರಿಯೇಟ್ ಮಾಡಿದ್ದಾನೆ. ನಮಸ್ಕಾರ ಸ್ನೇಹಿತರೆ, ಕರಡಿ ಇವನ್ನ ಇನ್ನೊಂದು ಹದಿನೈದು ದಿನದಲ್ಲೇ ಹೊರಗಡೆ ತೆಗಿತಾರೆ ಕ್ರಾಲಿಂದ. ಸೊ ಎಲ್ಲರಿಗೂ ತಿಳಿದಿರೋದೇನು ಅಂತಂದರೆ, ಈ ಮಲೆನಾಡ ಭಾಗದಲ್ಲಿ ತುಂಬಾ ಡಾಮಿನೇಷನ್ ಇತ್ತು ಒಂದು. ಏನು ಮೂರು ಜನ ಸಾಯಿಸಾಕಿದ್ದ, ಸಿಕ್ಕ ಸಿಕ್ಕ ಕೆಲಸಗಳ ಮೇಲೆಲ್ಲ ದಾಳಿಯನ್ನು ಮಾಡಿ ಬಿಸಾಕಿದ್ದ. ಸೊ ಇವನನ್ನು ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಸೊ ಕ್ಯಾಪ್ಚರ್ ಮಾಡಿದ್ರು. ಸೊ ಕ್ಯಾಪ್ಚರ್ ಮಾಡಿ ಆಮೇಲೆ ಇಲ್ಲಿ ದುಬಾರಿಗೆ ತೊಗೊಂಬಂದು ಸೊ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಸೊ ಇನಿಷಿಯಲ್ ಸ್ಟೇಜಲ್ಲಿ ಮೇವನ್ನು ಕೊಡಬೇಕಾದ್ರೆ ಅದೇ ಕಡ್ಡಿ ಚುಚ್ಚಿ ಕೊಡ್ತಾಯಿದ್ರು. ಸೊ ಈಗ ಏನಾಗಿದೆ ಅಂತಂದರೆ ನೇರವಾಗಿ ಕ್ರಾಲ್ನಲ್ಲೇ ಹೋಗ್ಬಿಟ್ಟು ಅವನಿಗೆ ಸೊ ಊಟನೆಲ್ಲ ಕೊಡ್ತಾ ಇದ್ದಾರೆ ಅಂತಂದರೆ ಅವನಿಗೆ ಇನ್ನೆಷ್ಟು ಚೇಂಜಸ್ ಆಗಿರ್ಬೋದು ಅಂತ ಸೊ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಒಂದು ನನಗನ್ಸಿದ ಪ್ರಕಾರ ಒಂದು ಎಂಟು ಅಡಿ ಎಂಟೂವರೆ ಅಡಿ ಹೈಟ್ ಇದ್ದಾನೆ. ಸೊ ತೂಕ ಒಂದು ನಾಲ್ಕೂವರೆ ಇನ್ ಇರ್ಬೋದು, ಮ್ಯಾಕ್ಸಿಮಮ್ ನಾಲ್ಕೂವರೆ ಕೆ ಜಿ ಇರ್ತಾನೆ. ಸೊ ಇವೊಂದು ಒಳ್ಳೆ ಆ ಕುಮ್ಕಿ ಆನೆ ಆಗ್ತಾನೆ ಅಂತ ತುಂಬ ಜನರು ಕೇಳಿದೆ, ಅಣ್ಣ ಹೆಂಗಣ್ಣ ಕರಡಿ ಅಂದಿದ್ದಕ್ಕೆ ತುಂಬ ಜನ ಹೇಳಿದ್ದೇನಪ್ಪ ಅಂತಂದು ತುಂಬ ಪವರ್ ಇದೆ, ಮೇ ಬಿ ಅವನು ಮುಂದೆ ಕುಮ್ಕಿ ಆನೆ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳಿದೆ ಅಂತ. ಹಂಗೆ ದಂತದ ಬಗ್ಗೆ ಮಾತಾಡಿದೆ, ಅವ್ರು ಇದ್ಕೊಂಡು ಇಲ್ಲ ದಂತ ಕೆಲವೊಂದು ಆನೆಗಳಿಗೆ ಉದ್ದ ಬೆಳೆಯುತ್ತೆ, ಕೆಲವೊಂದು ಆನೆಗಳಿಗೆ ಉದ್ದ ಬೆಳೆಯಲ್ಲ ಅಂತಂದರು. ಆದರೆ ಒಂದು ವಿಷಯ, ಕೆಲವೊಂದು ಮೆಡಿಸನ್ಸ್ನ ಯೂಸ್ ಮಾಡಿಕೊಂಡು ದಂತನ ಮುಂದೆ ಬರೋ ಥರ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಇದಕ್ಕೆ ದಂತ ಮುಂದೆ ಬರೋದಕ್ಕೆ ಚಾನ್ಸಸ್ ಏನಾದರೂ ಇದೆಯೇನ ಅಂತ. ಆಯಿತಾ, ಹಂಗೆ ಸ್ವಲ್ಪ ಮಾತಾಡೋಣ, ನೋಡೋಣ ನಮ್ಮ ಕರಡಿ ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೋಣ. ಸೊಂಡ್ಲೆತ್ತಾ ಇದೆ, ಸೊ ಅದಕ್ಕೆ ಆಹಾರನ ಆಲ್ರೆಡಿ ಕೊಟ್ಟಿದ್ದಾರೆ. ಏ ತುಂಬ ಸದೃಢವಾಗೈತೆ, ತುಂಬ ಬಲಿಷ್ಠವಾಗಿರ್ತಕ್ಕಂಥದ್ದು. ನೋಡಿದ್ರೆ ಅರ್ಥ ಆಗ್ತಿದೆಯಲ್ಲ. ನೋಡ್ರಿ, ಸೊಂಡಲ್ ಎತ್ಕೊಂಡು ದಂತ ಬಂತು ಈ ಕಡೆ. ಸೊ ಪಕ್ಕದಲ್ಲೇ ಇದ್ದಾರೆ. ಸೊ ಇಷ್ಟು ದಿನ ಅವ್ನು ನೋಡಿದ್ರೆ ಸಾಕು ಓಡಾಡ್ತಾ ಇದ್ದೀರಲ್ಲ, ಈಗ ಹತ್ರ ಹೋಗೋಕ್ಕೆ ಸೊ ಪ್ರಯತ್ನ ಪಡ್ತಾ ಇದ್ದಾರೆ. ಇದರರ್ಥ ಏನು ಅಂತಂದರೆ, ಯಾವಾಗ ನಮ್ಮಲ್ಲಿ ತುಂಬ ಚೇಂಜಸ್ ಅನ್ನೋದು ಆಗ್ತದೆ ಆಗ ಜನ ನಮ್ಮನ್ನು ಇಷ್ಟಪಡ್ತಾರೆ. ನಮ್ಮಲ್ಲಿ ಚೇಂಜಸ್ ಆಗಲಿಲ್ಲ ಅಂತಂದರೆ ಭಯ ಬೀಳ್ತಾರೆ. ಸೊ ಭಯ ಬಿದ್ದರೆ ಏನಾಗ್ತದೆ ಅಂತಂದರೆ ಜನ ನಮಗೆ ರೆಸ್ಪೆಕ್ಟು ಕೊಡೋ ಥರ ಅನಿಸುತ್ತೆ, ರೆಸ್ಪೆಕ್ಟ್ ಕೊಡೋದಿಲ್ಲ. ಬಟ್ ಈಗ ಏನಾಗಿದೆ ನೋಡಿ, ಕರಡಿಯ ಒಂದು ವರ್ತನೆ ಯಾವ ಥರ ಇದೆ ಅಂತ. ಬನ್ನಿ, ಹಾಗೆ ನಮ್ಮ ರಾಜನ್ನು ಸಹ ಸ್ನೇಹಿತರೆ, ಈ ಒಂದು ಕ್ರಾಲ್ನಲ್ಲೇ ನಮ್ಮ ರಾಜನ್ ಇದ್ದಾನೆ. ಸೊ ರಾಜನ್ ಅಲಿಯಾಸ್ ಸೀಗೆ. ಸೊ ಇವನನ್ನು ಒಂದು ಎರಡೂವರೆ ತಿಂಗಳಿಂದ ಈ ಒಂದು ಹಾಸನದ ಅರಣ್ಯ ಪ್ರದೇಶದಲ್ಲಿ ಇವನನ್ನು ಕ್ಯಾಪ್ಚರ್ ಮಾಡ್ತಾರೆ. ಸೊ ಒಂದು ಎರಡು ಜನನ ಕೊಂದಾಕಿರ್ತಾನೆ. ಸೊ ಯಾವಾಗ ಇವನು ಉಪಟಾಳ ಅನ್ನೋದು ಹೆಚ್ಚಾಗ್ತದೋ, ಕ್ಯಾಪ್ಟನ್ ಅಭಿಮನ್ಯು ಹಾಗೆ ಪ್ರಶಾಂತನ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ಅನ್ನೋದು ನಡೆಯುತ್ತೆ. ಸೊ ಆ್ಯಕ್ಚುಲಿ ಇವನ್ನ ಕ್ಯಾಪ್ಚರ್ ಮಾಡಿದ್ದು ಪ್ರಶಾಂತನೇ. ಅಭಿಮನ್ಯುಗೆ ಮದ ಇರೋದ್ರಿಂದ ಅವತ್ತು ಫೈಟ್ಗೆ ಬಿಡಲಿಲ್ಲ, ಅವನ ಬದಲಾಗಿ ಪ್ರಶಾಂತ ಹೋಗ್ತಾನೆ. ಸೊ ಪ್ರಶಾಂತ ಹೋಗಿ ವಿತಿನ್ ಹತ್ತು ನಿಮಿಷದಲ್ಲಿ ಇವನನ್ನು ಕ್ಯಾಪ್ಚರ್ ಮಾಡ್ತಾನೆ. ಆ್ಯಕ್ಚುಲಿ ವಿಷಯ ಏನು ಅಂತಂದರೆ, ರಾಜನ್ ಆಗಿರ್ಬೋದು, ಕರ ಯಾರು ಬಬ್ರು ವಾಹನ ಆಗಿರ್ಬೋದು, ಇಬ್ಬರನ್ನೂ ಕೂಡ ಒಂದೇ ಕ್ರಾಲಲ್ಲಿ ಹಾಕಿರ್ತಾರೆ ಪಕ್ಕ ಪಕ್ಕ.
ಆದರೆ ಬಬ್ರು ವಾಹನ ಸೊ ಬೇಗ ಅಡ್ಜಸ್ಟ್ ಆದ. ಆದರೆ ರಾಜನ್ ಇನಿಷಿಯಲ್ ಸ್ಟೇಜಲ್ಲಿ ತುಂಬಾನೇ ಒಳ್ಳೆ ಇದನ್ನ ನೋಡ್ಸಿದ್ರು ಸಹ ಹೋಗ್ತಾ ಹೋಗ್ತಾ ಸ್ವಲ್ಪ ನಿಧಾನವಾಗಿ ಅವನು ಅಡ್ಜಸ್ಟ್ ಆಗ್ತಾ ಇದ್ದಾನೆ. ಆ್ಯಕ್ಚುಲಿ ಇಲ್ಲಿ ನಾವು ನೋಡ್ಬೋದು, ಅವನ ಇನ್ನೂ ಕ್ರಾಲ್ನಲ್ಲೇ ಹಾಕಿದ್ದಾರೆ. ಮೇ ಬಿ ಇನ್ನು ಒಂದು ತಿಂಗಳ ತನಕ ಕ್ರಾಲಲ್ಲೇ ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಬಟ್ ಬಬ್ರು ವಾಹನ ಬೇಗ ಬರ್ತಾನೆ, ರಾಜನ್ ಮಾತ್ರ ಸ್ವಲ್ಪ ಟೈಮ್ ತಗೊಳ್ತದೆ. ಅಲ್ಲಿ ಮಾವುತರು ಒಂದು ಆನೆ ಮೇಲೆ ಹತ್ತಿ ಸೊ ಬೆನ್ನನ್ನು ತಟ್ಟೋದನ್ನ ನಾವು ನೋಡ್ತಾನೆ ಇರ್ತೀವಿ ಬೇಗ. ಬಟ್ ತುಂಬ ಜನ ಹೇಳಿದ್ದೇನು ಅಂತಂದರೆ, ತುಂಬ ಜನ ಮಾವುತರು ಬಬ್ರು ವಾಹನಕ್ಕಿಂತ ಏನು ರಾಜನ್ ಏನು ಆನೆ ಇದೆಯೋ ಅದು ತುಂಬಾನೇ ಒಳ್ಳೆ ಆನೆ ಆಗುತ್ತೆ, ಮುಖ ಲಕ್ಷಣ ತುಂಬ ಚೆನ್ನಾಗಿದೆ, ದಂತಗಳು ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆ ಆನೆ ಆಗುತ್ತೆ ಅಂತ. ಮತ್ತೆ ವಯಸ್ಸು ತುಂಬ ಕಡಿಮೆ, ಸೊ ಈ ರೀಸನಿಂದ ಅವನು ಮುಂದೆ ದಸರಾಗೂ ಕೂಡ ಹೋಗ್ಬೋದು ಅಂತ ತುಂಬ ಜನ ಮಾವುತರು ಹೇಳಿದ್ರು. ಮೇ ಬಿ ಒಂದು ವಿಷಯ ಏನು ಅಂತಂದ್ರೆ, ನಾನು ಹೇಳೋದಕ್ಕೂ ನೀವು ಹೇಳೋದಕ್ಕೂ ಮಾವುತರು ಹೇಳೋದಕ್ಕೂ ತುಂಬ ಇರುತ್ತೆ. ಯಾಕಂತಂದ್ರೆ ಸೊ ಮಾವುತರು ನೂರಾರು ಆನೆಗಳನ್ನ ನೋಡಿರ್ತಾರೆ. ಸೊ ಅವ್ರಿಗೆ ಜೀವನದಲ್ಲಿ ಎಷ್ಟು ಆನೆಗಳನ್ನ ನೋಡಿರ್ತಾರೆ, ಆಗ ಅವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಯಾವ ಆನೆ ಯಾವ ಥರ ಒಂದು ಪ್ರೋಸೆಸ್ಸನ್ನು ನೋಡ್ಸುತ್ತೆ ಅಂತ. ಸೊ ಇದರಲ್ಲಿ ಮೇಲ್ನೋಟಕ್ಕೆ ಏನಪ್ಪ ಅಂತಂದರೆ, ರಾಜನ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾನೆ ಅಂತ ನಾನು ಮಾತಾಡಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾನೆ. ಮೇ ಬಿ ಅದೇ ಕರಡಿ ಅಲಿಯಾಸ್ ಬಬ್ರು ವಾಹನನ ಸ್ವಲ್ಪ ಬೇಗ ತೆಗಿತೀವಿ, ಅದೇ ರಾಜನ್ ಸ್ವಲ್ಪ ಲೇಟ್ ಆಗ್ಬೋದು, ಮೇ ಬಿ ಇನ್ನೊಂದು ತಿಂಗಳು ಆಗ್ಬೋದು ಅಂತ. ಸೊ ಇನ್ನೂ ಕೆಲವರು ಇದ್ಕೊಂಡು ಇಲ್ಲ ಎರಡು ಆನೆಗಳನ್ನ ಸೊ ಒಂದೇ ಸರಿನೇ ಕ್ರಾಲಿಂದ ಹೊರಗಡೆ ತೆಗಿತೀವಿ ಅಂತ ಅಂದರು. ನೋಡೋಣ, ಆದಷ್ಟು ಬೇಗ ನಮ್ಮ ರಾಜನ್ ಕೂಡ ಕ್ರಾಲಿಂದ ಹೊರಗಡೆ ಬಂದು ಸೊ ಎಲ್ಲರ ಒಂದು ದರ್ಶನಕ್ಕೆ ಸಿಗಲಿ. ಹಾಗೆ ಅವನಿಗೆ ಸೊ ದೇವರು ಒಳ್ಳೆಯ ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.